ನೋಡಿದ್ರಿ ಏನು?
ಸರ್, ನಾವಿಲ್ಲಿ ಒಳಗಡೆ ಕಸ ಎತ್ತ ಬಂದಾಗ ಈಚೆ ಪಾರ್ಕ್ ಎತ್ತಕ್ಕೆ ಬಂದಾಗ ಸರ್ ಕಸ. ನಾವು ಪಾರ್ಕ್ ಎತ್ತಕ್ಕೆ ಬಂದಾಗ ಇಲ್ಲಿ ಯಾರೋ ನೋಡಿ ಎದ್ದಿಲ್ಲ ಅವರು ಅಂತ ಹೇಳಿದ್ರು.
ಯಾರು ಹೇಳಿದ್ರು?
ಇಲ್ಲಿ ಇಲ್ಲಿ ನಾನು ಪೇಷಂಟ್ ಕಡೆಯವರು ಆಗಿನ ಮಲಗಿದ್ದ ನೋಡಿ ಅಂತ ಹೇಳಿದ್ರು.
ಹಾಂ ಹಾಂ.
ಅದನ್ನು ಇದನ್ನು ಹೋಗ್ಬಿಟ್ಟು ನಮ್ಮ ಅಲ್ಲೋ ಮೇಡಮ್ಗೆ ಹೇಳ್ದು, ಮೇಡಮ್ಗೆ ಹೇಳ್ದು, ಪ್ರೇಮ ಮೇಡಮ್ಗೆ ಹೇಳ್ದು.
ಹ್ಞೂ
ಪ್ರೇಮ ಮೇಡಮ್ ಅವರು ಇರೋ ಏನು ಮುಟ್ಕಿಟ್ಟೋಕೋಬೇಡ, ಕಂಪ್ಲೇಂಟ್ ಆಗುತ್ತೆ ಚಂದ್ರು ಅಂತ ಹೇಳಿದ್ರು ಅವರು.
ಹ್ಞೂ.
ಆಮೇಲೆ ಅವರೇ.
ನೀವು ಅವನ್ನ ಎದ್ದೇಳಿಸ್ರಾ?
ಹಾಂ, ಇಲ್ಲ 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 ಸರ್, ಏನಿಲ್ಲ.
ಬೆಳಗ್ಗೆ ಎದ್ದೇಳಿಸ್ರಾ ನೀವು ಅವನ್ನ ಮಲಗಿರೋ?
ಅವರಿಗೆ ನಾವೇನು ಮುಟ್ಲಿಲ್ಲ ಸರ್, ನಾವೇನು ಮುಟ್ಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಗೊತ್ತಾಯ್ತು. ಆಮೇಲೆ ಪೊಲೀಸವ್ರು ಬಂದರು.
ಹ್ಞೂ
ಪೊಲೀಸವ್ರು ಬಂದು ಚೆಕ್ ಮಾಡಿ ಅದನ್ನು ತೆಗ್ಸಿದ್ರು ಸರ್. ಮೇಲೆ ರಗ್ನ ಮೇಲೆ ರಗ್ ತೆಗ್ಸಿ ನೋಡಿ ಮುಖ ನೋಡಿದ್ರು.
ಹ್ಞೂ ಹ್ಞೂ
ಅವರೆಲ್ಲ ಇದು ಮಾಡಿದ್ರು ಸರ್.
ಹ್ಞೂ ಹ್ಞೂ
ಮಾಡಿದ್ಮೇಲೆ ನೀವು ಯಾವಾಗ ನೋಡಿದ್ರಿ ಅಂತಂದು ಸರ್. ನಾವು ನೋಡಿದಾಗ 7:30 ಸರ್. ಈಚೆ ಕಡೆ ಪಾರ್ಕು ಕಸ ತೆಗಿಯಕ್ಕೆ ಬಂದಾಗ ನಾವು ನೋಡಿದ್ದು, ನಾವೇನು ಇದು ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಆಮೇಲೆ ಪೊಲೀಸ್ ಬಂದು ಆಮೇಲೆ ಅವರು ಗರುಡದವರು ಬಂದಿದ್ದರು.
ಹ್ಞೂ.
ಗರುಡದೆಲ್ಲ ಬಂದು ಇದು ಮಾಡಿ ಎಲ್ಲ ಎಂಕ್ವೈರಿ ಮಾಡಿ ಆಮೇಲೆ ಹೋದ್ರು ಸರ್.
ಅವನು ಒಬ್ಬನೇ ಮಲಗಿದ್ನ ಇಲ್ಲಿ?
ಒಬ್ಬನೇ ಸರ್.
ಎಷ್ಟೊತ್ತಲ್ಲಿ ಬಂದು ಮಲಗ್ದ?
ಸರ್, ಅವನು ಎಷ್ಟೊತ್ತಲ್ಲಿ ನಂಗೆ ಗೊತ್ತಿಲ್ಲ ಸರ್. ಅವನು ಏನು ಗೊತ್ತಾ, ನೈಟಿ ಅಂತಂದು ಇಲ್ಲ ಅವ್ರು ಇಲ್ಲಿ ಅವ್ರ ಹೆಂಡತಿ ಡಿಲೆವರಿ ಆಗಿದೆ ಅವ್ರದ್ದು.
ಹಾಂ ಹಾಂ. ಹ್ಞೂ ಹ್ಞೂ
ಆ ಡಿಲೆವರಿಗೆ ಅಂತಂದಾಗ ಇಲ್ಲೇ ಮಲಗಿದ್ದು ಸರ್ ನಾನು.
ಹ್ಞೂ. ಯಾರು ಬಂದಿದ್ರು?
ಸರ್, ಮನೆ ಅಂತಂದು ಅವತ್ತು ಅವ್ರ ತಮ್ಮನ ಅಣ್ಣ ಬಂದಿದ್ದರು ಸರ್ ಅವ್ರಿಬ್ಬರು.
ಹ್ಞೂ ಹ್ಞೂ
ಅವರು ಬಂದಾಗಲೇ 12:45 1 ಗಂಟೆ ಆಗಿತ್ತು ಸರ್ ಬಂದಾಗ.
ಹ್ಞೂ ಹ್ಞೂ
ಅಸೌಂಟ ಇಲ್ಲೇ ಇದ್ದು ಸರ್. ಇಲ್ಲಿ ಬಂದು ಆಮೇಲೆ ಪೊಲೀಸ್ನವರಿಗೆಲ್ಲ ಎಲ್ಪ್ ಮಾಡಿ ಅವ್ರಿಗೆ ಆಮೇಲೆ ಕಳಿಸಿದ್ರು ಸರ್ ಅವ್ರಿಗೆ.
ಹ್ಞೂ ಹ್ಞೂ. ಯಾರೂ ಇಲ್ವಂತ ಅವನಿಗೆ ಇಲ್ಲಿ?
ಯಾರು ಸರ್?
ಅವನ ಹೆಂಡತಿ ಡೆಲಿವರಿ.
ಇಲ್ಲ, ಅದಂತೂ ಡಿಲಿವರಿ ಆಗಿದೆ ಸರ್ ಇಲ್ಲಿ.
ಹ್ಞೂ, ಯಾರೂ ಇಲ್ಲ ಆಗ.
ಯಾರು ಆಗ ಯಾರು ಅವಳಿಗೆ, ಯಾಕೆ ಅಂತಂದರೆ ಅವ್ಳಿಗೆ ಏನಾದ್ರು ತೊಂದರೆ ಆಗುತ್ತೆ, ಯಾಕೆಂದರೆ ಐಸಿಲಿ ಇದ್ಲು ಅವಳು.
ಹ್ಞೂ ಹ್ಞೂ
ಐಸಿಲಿ ತಿರುಗಿ ಈ ವಿಷಯ ಏನಾದ್ರು ತಿರುಗಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಆ ಹುಡುಗಿ ವಿಷಯ ಮುಟ್ಸಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಹುಡುಗಿ ಆಮೇಲೆ ಅವ್ರ ಫ್ಯಾಮಿಲಿಯವ್ರು ಬಂದರು ಸರ್.
ಹ್ಞೂ
ಆ ಫ್ಯಾಮಿಲಿ ಬಂದ ಮೇಲೇ ಬಂದು ಅವರೇ ಬಾಡಿ ತಗೊಂಡ್ರು ಸರ್ ಅವರು. ಈಗ ಅದು ಅಲ್ಲಿದೆ ಸರ್. ಅಲ್ಲಿಂದ ಬರೋಕ್ಕೆ ಅಂತಂದರೆ ಅವ್ನು ಬಂದಿಲ್ಲ ಸರ್ ಅವನು.
ಹ್ಞೂ. ಅಲ್ಲ, ಅಲ್ಲಿ ಡಾಕ್ಟ್ರ್.
ಈಗ ವೇಟಿಂಗ್ ರೂಮ್ ಇದೆ, ವೇಟಿಂಗ್ ರೂಮ್ ಇದೆ, ವೇಟಿಂಗ್ ರೂಮ್ ಹೋಗಿಲ್ಲ ಸರ್ ಅವನು.
ಹಾಂ. ಯಾಕೆ?
ಅದು ಗೊತ್ತಿಲ್ಲ ಸರ್, ಏನಕ್ಕೆ ಹೋಗಿಲ್ಲ ಅವನು.
ಹಾಂ, ಯಾರು ಬಂದಿದ್ರು?
ಸರ್, ಮನೆ ಅಂತಂದು ಅವತ್ತು ಅವ್ರ ತಮ್ಮನ ಅಣ್ಣ ಬಂದಿದ್ದರು ಸರ್ ಅವ್ರಿಬ್ಬರು.
ಹ್ಞೂ ಹ್ಞೂ
ಅವರು ಬಂದಾಗಲೇ 12:45 1 ಗಂಟೆ ಆಗಿತ್ತು ಸರ್ ಬಂದಾಗ.
ಹ್ಞೂ ಹ್ಞೂ
ಅಸೌಂಟ ಇಲ್ಲೇ ಇದ್ದು ಸರ್. ಇಲ್ಲಿ ಬಂದು ಆಮೇಲೆ ಪೊಲೀಸ್ನವರಿಗೆಲ್ಲ ಎಲ್ಪ್ ಮಾಡಿ ಅವ್ರಿಗೆ ಆಮೇಲೆ ಕಳಿಸಿದ್ರು ಸರ್ ಅವ್ರಿಗೆ.
ಹ್ಞೂ ಹ್ಞೂ. ಯಾರೂ ಇಲ್ವಂತ ಅವನಿಗೆ ಇಲ್ಲಿ?
ಯಾರು ಸರ್?
ಅವನ ಹೆಂಡತಿ ಡೆಲಿವರಿ.
ಇಲ್ಲ, ಅದಂತೂ ಡಿಲಿವರಿ ಆಗಿದೆ ಸರ್ ಇಲ್ಲಿ.
ಹ್ಞೂ, ಯಾರೂ ಇಲ್ಲ ಆಗ.
ಯಾರು ಆಗ ಯಾರು ಅವಳಿಗೆ, ಯಾಕೆ ಅಂತಂದರೆ ಅವ್ಳಿಗೆ ಏನಾದ್ರು ತೊಂದರೆ ಆಗುತ್ತೆ, ಯಾಕೆಂದರೆ ಐಸಿಲಿ ಇದ್ಲು ಅವಳು.
ಹ್ಞೂ ಹ್ಞೂ
ಐಸಿಲಿ ತಿರುಗಿ ಈ ವಿಷಯ ಏನಾದ್ರು ತಿರುಗಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಆ ಹುಡುಗಿ ವಿಷಯ ಮುಟ್ಸಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಹುಡುಗಿ ಆಮೇಲೆ ಅವ್ರ ಫ್ಯಾಮಿಲಿಯವ್ರು ಬಂದರು ಸರ್.
ಹ್ಞೂ
ಆ ಫ್ಯಾಮಿಲಿ ಬಂದ ಮೇಲೇ ಬಂದು ಅವರೇ ಬಾಡಿ ತಗೊಂಡ್ರು ಸರ್ ಅವರು.
ಬಾಡಿ ತಗೊಂಡ್ರು ಸರ್ ಅವರು.
ಹ್ಞೂ ಹ್ಞೂ.
ಈಗ ಅದು ಅಲ್ಲಿದೆ ಸರ್. ಅಲ್ಲಿಂದ ಬರೋಕ್ಕೆ ಅಂತಂದರೆ ಅವ್ನು ಬಂದಿಲ್ಲ ಸರ್ ಅವನು. ಈಗ ವೇಟಿಂಗ್ ರೂಮ್ ಇದೆ, ವೇಟಿಂಗ್ ರೂಮ್ ಇದೆ, ವೇಟಿಂಗ್ ರೂಮ್ ಹೋಗಿಲ್ಲ ಸರ್ ಅವನು.
ಅಲ್ಲ, ಅಲ್ಲಿ ಡಾಕ್ಟ್ರ್. ಯಾಕೆ?
ಅದು ಗೊತ್ತಿಲ್ಲ ಸರ್, ಏನಕ್ಕೆ ಹೋಗಿಲ್ಲ ಅವನು.
ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ದೊಡ್ಡಮ್ಮ ಅಂತ. ನಾನು ಶಿವಗೋಪಾಲಯ್ಯ ಮತ್ತು ಅಶ್ವತ್ಥಮ್ಮ ಅವರು, ಅಶ್ವತ್ಥಮ್ಮ ರಾಘವಪುರದವರು. ರಾಘವಪುರದಲ್ಲೇ ಗಂಡ ಅವರು ಇಬ್ಬರು ವಾಸ ಇದ್ದಿದ್ದು ರಾಘವಪುರದಲ್ಲೇ. ಆದರೆ ಅಶ್ವತ್ಥಮ್ಮ ಅವ್ರ ಪಕ್ಕದ ಮನೆ ನಾನು. ಅಂದರೆ ಯಾರು ನೋಡ್ಕೊಳ್ಳೋಕೆ ಅಲ್ಲಿ ಡಿಲ್ವರಿ ಟೈಮ್ ಆಯಿತು, ಹಿಂಗೆ ಅಡ್ಮಿಟ್ ಮಾಡಿದ್ದೀವಿ ಗುಂಡ್ಲುಪೇಟೆಯಲ್ಲಿ, ಅಲ್ಲಿಂದ ನಗರಕ್ಕೆ ಕರ್ಕೊಂಡು ಹೋಗಬೇಕು, ಯಾರೂ ಲೇಡಿ ಇಲ್ಲ, ಬನ್ನಿ ಅಂತ ಹೇಳಿದರು. ಹೆಗ್ಡಳ್ಳಿ ಡಾಕ್ಟರ್ಸ್ ಫೋನ್ ಮಾಡಿ ಆವಾಗ ಹೇಳಿತ್ಲೆ ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಗುಂಡ್ಲುಪೇಟೆ ನಗರ ತಾನೇ ಅಂತ ಅಂದ್ಬಿಟ್ಟು ನಾನು ನಗರ ಹೋಗ್ಬೋದಲ್ಲ, ಅಲ್ಲೇ ಡಿಲ್ವರಿ ಆಗುತ್ತೆ ಅಂದ್ಬಿಟ್ಟು ನಾನು ಒಬ್ಬಳೇ ಲೇಡಿ ಬಂದಿದ್ದು ಅವತ್ತು. ಬಂದು ಆವಾಗ ಅಲ್ಲಿ ಅವಳದ್ದು ಬ್ಲಡ್ ಎಲ್ಲ ಕಡಿಮೆ ಇತ್ತು, ಬ್ಲಡ್ ರಿಪೋರ್ಟ್ ಎಲ್ಲ ಇಲ್ಲೆಲ್ಲ ಬ್ಲಡ್ ಎಲ್ಲ ಅರೇಂಜ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದಾಗ Mysuru ಚೆಲುವಾಂಬಗ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದರು. ಆಗ ಅವರು ಹೇಳಿದರು, ನನ್ನ ಕೈಲಿ ಆಗಲ್ಲಕ್ಕಪ್ಪ, ನನಗೆ ಹುಷಾರಿಲ್ಲ, ನನ್ನ ಕೈಲಿ ಅವಳನ್ನ ಅಲ್ಲಿಗಂಟು ಕರ್ಕೊಂಡು ಹೋಗೋಕ್ಕಾಗಲ್ಲ, ದೇವ್ರ ಅವ್ರ ಗಂಡನೇ ಹೇಳಿದ್ದು, ನಾನು ಆಗಲ್ಲ ಅಲ್ಲಿ, ಅಲ್ಲೆಲ್ಲ ನಾನು ಒಂದು ಜೋಬಲ್ಲೂ 1 ರೂಪಾಯಿಯೂ ಇಲ್ಲ ನನ್ನ ಹತ್ರ, ಕಾಸಿಲ್ಲ ಏನಿಲ್ಲ, ನಾವು ಅಲ್ಲೂ ಕರ್ಕೊಂಡೋಗಿ ಏನು ಮಾಡೋಕ್ಕಾದ್ದು ಅಂತಂತ ಹೇಳಿದ್ರು.
ಯಾರು ಹೇಳಿದ್ದು? ಶಿವಕುಮಾರ್.
ಆಗ ಅವ್ರ ಹೆಂಡ್ತಿನೂ ಅಂದರು, ಇಲ್ಲೂ ಆಗಲ್ಲ ಅಂತಂತಾರೆ, ನಾನು ಅಲ್ಲಿಗೂ ಕರ್ಕೊ ಹೋಗ್ದೇರೆ ಹೆಂಗೆ ಅಂತ ಹೇಳಿದಾಗ ಸರಿ ಬನ್ನಿ ಅಣ್ಣ, ನಾವು ಇದೀವಲ್ಲ, ಬೆಳಗ್ಗೆ ನಮ್ಮ ಎಲ್ಲರನ್ನೂ ಕರೆಸೋ ಅಲ್ಲಿ ಊರ್ಲಿರೋ ನಮ್ಮ ಸಂಬಂಧಿಕರು ನಮಗೆ ಒಂದು 11:30 ಆಗಿತ್ತು ಇಲ್ಲಿಗೆ ಬರ್ಬೇಕಾದ್ರೆ, ರಾತ್ರಿ 11:30 ಆಗಿತ್ತು.
ರಾತ್ರಿ.
ಆವಾಗೆಲ್ಲ ಚೀಟಿ ಎಲ್ಲ ಮಾಡಿಸ್ಬಿಟ್ಟು ಚೆಕ್ ಎಲ್ಲ ಮಾಡಿಸಿದಾಗ ಅವ್ರು ಹೇಳಿದ್ರು, ಇಲ್ಲೂ ಕಷ್ಟ ಆಗುತ್ತೆ, ಇವ್ರಿಗೆ 37 ವರ್ಷ ಆದಮೇಲೆ ಗರ್ಭಿಣಿ ಆಗಿರೋದು ಅಂತ ಹೇಳಿದಾಗ ನೀವು ಟ್ರೀಟ್ಮೆಂಟ್ ಎಲ್ಲ ಏನು ತಗೊಂಡಿಲ್ಲ ಅಂದ್ಕೊಂಡು ಅವ್ರನ್ನೂ ಇದು ಹೇಳಿದ್ರು. ಆಗ ಅವರು ಟ್ರೀಟ್ಮೆಂಟು ಅಂತಂದರೆ ಅವರು ಕೇರಳ ಹೊಂಟೋಗಿದ್ರು, ಸಾಲ ಮಾಡಿದರು. ಸಾಲ ಮಾಡಿ ಅವ್ರ ಸಂಘದ ಎಲ್ಲ ಕಟ್ಟಬೇಕಾದಾಗೆಲ್ಲ ಮನೆ ಹತ್ರ ಬರ್ತಾಯಿದ್ರು. ನಾವು ಪಕ್ಕದ ಮನೇಲಿ ನೋಡ್ತಾ ಇದ್ವಲ್ಲ, ಆ ಪಕ್ಕದ ಮನೇಲಿ ನೋಡ್ತಾ ಇರ್ಬೇಕಾದ್ರೆ ಸಂಘದವರೆಲ್ಲ ಬಂದು ಬಂದು ನಮ್ಮ ಸಾಲ ಕೊಡಿ ಅಂತಂದಾಗ ಇವರೆಲ್ಲ ಒಂದು 2-3 ದಿನ ನನ್ನ ಹತ್ರ ಇಲ್ಲ ಅಂತಂದ್ರೆ ಹೆಂಗಾರು ಮಾಡಿ ಕಟ್ಟಲೇಬೇಕಮ್ಮ ಅಂತಂದಾಗ ದಿನ ಇಲ್ಲೇ ಇದ್ದು ಇದ್ದು ನಮ್ಮನ್ನ ಎಲ್ಲ ಹಿಂಗೆ ಮಾಡ್ತಾರಲ್ಲ ಅಂದ್ಬಿಟ್ಟು ಗಂಡ ಹೆಂಡ್ತಿರಿಬ್ರು ಕೇರಳ ಹೊಂಟೋಗಿದ್ರು. ನಾನೇ ಇದ್ದಿದ್ದಲ್ವ, ನಾನು ಸರಿ ಆಯಿತು ಹೋಗ್ತೀನಿ ಅಣ್ಣ, ಹೋಗಿದ್ದು ಬರ್ತೀನಿ ಅಂತಲೇ ಸರಿ ಆಯಿತು ಎಲ್ಲ ಮುಗಿಸಿದೆ ಅಲ್ಲವ, ಹೋಗಿದ್ದು ಬಾ ನಾ ಬೆಳೆಯೋವರೆಗೂ ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಬೆಳಿಗ್ಗೆ ನೈಟು 10:30 ಭಾನುವಾರ ಹೇಳಿದರು.
ಯಾವತ್ತು ಹೇಳಿದ್ದು? ಯಾವತ್ತು? ಭಾನುವಾರ ನೈಟು.
ಹೇಳಿತ್ಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಶನಿವಾರ ಹೇಳಿದ್ದು ಅವರು. ಭಾನುವಾರ ಬೇರೆ ನಮ್ಮ ಅಶ್ವತ್ಥಮ್ಮ ಇದ್ದಾರಲ್ಲ, ಅವ್ರ ಅತ್ತೆ ಬಂದು ನೋಡ್ಕೊತಾ ಇದ್ರು. ಆಗ ಸರಿ ಆಯಿತು ನಾವು ಹೋಯ್ತೀವಿ, ಕೋಲ್ಡು ಅವ್ರಿಗೂ ಸ್ಲೋಕ್ ಆಗಿತ್ತು, ಅದಕ್ಕೆ ಅವರು ಹೋಗಿತ್ಲೆಯ ಸರಿ ನಾನು ಬೆಳಿಗ್ಗೆ ಬರ್ತೀನಿ ಅಣ್ಣ ಅಂತ ಹೇಳಿದೆ. ಫೋನಲ್ಲಿ 10:30ಗೆ ನಾನು ಮಾತಾಡಿದ್ದೀನಿ ಅವ್ರ ಹತ್ರ. ಚಾಪೆ ಎಲ್ಲ ಇಟ್ಟಿದ್ದೀನಿ, ಅವ್ರಿಗೆ ಚಾಪೆ ಇಟ್ಟಿರೋದೆಲ್ಲ ಗೊತ್ತಿರಲಿಲ್ಲ, ಚಾಪೆ ಬೆಡ್ಶೀಟ್ ಎಲ್ಲ ಇಟ್ಟಿದ್ದೀನಿ ಅಣ್ಣ, ಅಲ್ಲೇ ಮಲ್ಕೊಳ್ಳಿ ಹೋಗಿ ಅಂತ. ಸರಿ ಆಯಿತು ಕವ, ನನಗೆ ಗೊತ್ತಿರಲಿಲ್ಲ ಅಂತ ಅಂದ್ಬಿಟ್ಟು ತಗೊಂಡು ಬಂದು ಅಂತಂದರೆ ಇಲ್ಲಿ ಹೊರಗಡೆ ಏನಕ್ಕೆ ಅಂತಂದರೆ ಅವರು ಪಕ್ಕದಲ್ಲೇ ಇದ್ದರೆ ಕರಿಬೋದು ಅಂತಂದ್ಬಿಟ್ಟು ಅಲ್ಲೇ ಹೋಗದೆ ಇಲ್ಲೇ ಮಲ್ಕೊಂಡಿದ್ದಾರೆ. ಆಮೇಲೆ ಬೆಳಿಗ್ಗೆ ಅವ್ರಿಗೆ ಗೊತ್ತಿಲ್ಲ ಸರ್ ಅಂತಂದರೆ ಇಲ್ಲಿ ಅವರು ಬಂದ ತಕ್ಷಣ ಎಲ್ಲ ಕರೀತಿದ್ರಲ್ಲ, ಸೈನ ಎಲ್ಲ ಸೈನ್ ಹಾಕಿ ಬನ್ನಿ, ಅದಕ್ಕೆ ಬನ್ನಿ ಇದಕ್ಕೆ ಬನ್ನಿ ಅಂತ ಕರೀತಿದ್ರಲ್ಲ, ಅದಕ್ಕೆ ಇಲ್ಲೇ ಹತ್ರ ಆಗೋದಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿ ಮಲಗಿದ್ರು ಅವರು.
ಅಲ್ಲಿ ಮಲ್ಕೊಳ ಗೊತ್ತಿಲ್ಲ ನಿಮ್ಗೆ? ಯಾವಾಗ ಗೊತ್ತಾಯ್ತು?
ನಮಗೆ ಗೊತ್ತಿಲ್ಲ, ನಮಗೆ ಬೆಳಿಗ್ಗೆ ಫೋನ್ ಮಾಡಿದರು.
ಯಾವಾಗ ಗೊತ್ತಾಯ್ತು?
ಬೆಳಿಗ್ಗೆ ಅವ್ರ ಫೋನಿಂದ ಯಾರೋ ಫೋನ್ ಮಾಡಿ ಈ ಫೋನ್ ವ್ಯಕ್ತಿ ತೀರೋಗಿದ್ದಾರೆ ಬನ್ನಿ ಅಂತ.
ನೀವು ಹೋದಾಗ ಯಾರೂ ಇರಲಿಲ್ಲ
ಎಲ್ಲಿ ಹೋದಾಗ
ಇಲ್ಲಿ ಆ ತಾಯಿ ಜೊತೆಲಿ
ತಾಯಿ ಅವ್ರ ಗಂಡ ಇದ್ದರು, ಗಂಡ ಇದ್ದರು.
ಗಂಡನೇ ಇದ್ದಿದ್ದು, ಇನ್ಯಾರು ಇರಲಿಲ್ಲ.
ನಾನು ಊರಿಗೆ ಹೋಗಿದ್ದು ಬರ್ತೀನಿ ಅಂತ ಹೇಳಿದ್ದೆ, ನಾನು ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿದ್ದೆ. ಅಷ್ಟೇ ಸರ್.
ಹೌದಾ?
ಅವ್ರಿಗೆ ಮಧ್ಯ ಮಧ್ಯೆ ಹುಷಾರು ತಪ್ತಿತ್ತು.
ಹಾಂ.
ಅದು ಅವಾಗ ಹೇಳ್ಕತ್ತಿತ್ತಿಲ್ಲ ಅವ್ನ ಹೆಂಡ್ತಿ ನಮ್ಮ ಜೊತ್ಗೆ.
ಹ್ಞೂ ಹ್ಞೂ
ಅವ್ರಟ್ಟಿ ಬೇರೆ ನಮ್ಮಟ್ಟಿ ಬೇರೆ, ಅಣ್ಣ ತಮ್ಮಂದಿರಾದ್ರು ಬೇರೆ ಬೇರೆ ಇರ್ತಿದ್ನು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಹೇಳ್ಕೊತಿತ್ತಿಲ್ಲ, ಇಂಥ ಹುಷಾರಿಲ್ಲ ಹಂಗಾಯ್ತ ಹಿಂಗಾಯ್ತ ಅಂತ ನಮ್ಮ ಹತ್ರ ಹೇಳ್ಕೊತಿತ್ತಿಲ್ಲ. ಕೂಲಿಗೆ ಹೋಯ್ತಿರು.
ಶಿವಗೋಪಾಲಯ್ಯ ಅವ್ರ ಹೆಂಡ್ತಿನ ಕೆಲಸ ಕೂಲಿಗೆ ಹೋಗ್ತೀರಾ?
ಹ್ಞೂ ಹ್ಞೂ, ಅವಳು ಕೂಲಿಗೆ ಹೋಯ್ತಿದ್ದ.
ಅವ್ರಿಗೆ ಅಪ್ಪ ಅಮ್ಮ ಯಾರು ಇಲ್ವಾ?
ಅಪ್ಪ ಅಮ್ಮ ಯಾರೂ ಇಲ್ಲ. ಕಷ್ಟ ಅಂದರೆ ಇವಳೇ ಜೀವನ ಕಳೀತಿರಲ್ಲ ಗಂಡ ಹೆಂಡ್ತಿ ಇಬ್ಬರೂ.
ಹಾಂ ಹಾಂ.
ಅವ್ರ ಪಾಡ್ಗೆ ಅವರ ತಂದೆ ತೀರೋದ್ರು, ಅವ್ರಿಗೆಲ್ಲ ಕಟ್ಲನೆಲ್ಲ ನಾವೇ ಮಾಡಿದ್ನು.
ಹ್ಞೂ ಹ್ಞೂ.
ಅವ್ರ ಅವ್ವ ತೀರೋದ, ಅವ್ರ ಅವ್ವಗೆಲ್ಲ ಕಟ್ಲ ನಾವೇ ಮಾಡಿದ್ನು.
ಹಾಂ, ಹೇಳಿ ಸರ್.
ಅದು 4 ಲಕ್ಷ ಸಾಲ ತಗೊಬಿಟ್ಟಿದ್ರು ಅವರು.
ಹ್ಞೂ
ಅವ್ರ ಗಂಡ್ಗ ಹುಷಾರಿಲ್ಲ ಇರ್ದಕ್ಕ ಅದರಿಂದ ಅವರು ಕೇರಳಕ್ಕೆ 3 ತಿಂಗಳು ಹೊಂಟೋಗಿದ್ರು.
ಹ್ಞೂ. ಯಾಕೆ ಕೊಟ್ಟಾಗಿದ್ರು?
ಅದೇ ಸಾಲದವ್ರು ಬಂದು ಹಂಗೆ ಹಿಂಗೆ ಮಾಡ್ತಿರಲ್ಲ, ಅದಕ್ಕೆ ನಾ ಹೆಂಗೆ ತೀರಿಸ್ಲಿ ಅಂದ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದ ಬಾಲ್ ಹಚ್ಬಿಟ್ಟು.
ಹ್ಞೂ
ನಮಗೂ ಹೇಳ್ದೆಯ ಒಂದು ಬ್ಯಾಗ್ಗ ಬಟ್ಟೆ ಹಾಕೊಂಡು ಎಲ್ಲಿಗೆ ಹೋಯ್ತೀಯ ಅಂತ. ನಾ ಹೆಗ್ಡಳಿಗೆ ಇಂಜೆಕ್ಷನ್ ಮಾಡ್ಸಕ್ಕೆ ಹೋಯ್ತೀನಿ ಅಂತ ಹೋಗಿದ್ದು.
ಹ್ಞೂ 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 ಹ್ಞೂ
ಈಚ್ಗೆ ಫೋನ್ ಮಾಡಿದ್ರೆ ನಮ್ಮ ಹುಡುಗ ಏನೂ ಎತ್ತನಿಲ್ಲ. ವಾಟ್ಸಪ್ನೆಲ್ಲ ಕಳಿಸ್ನ ಎಲ್ಲಿದ್ದರು ಅಂತ, ಎಲ್ಲೂ ಸಿಕ್ಕನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ 4 ಲಕ್ಷ ಸಾಲ ಮಾಡಿದಕ್ಕ ಮನೆ ಬಿಟ್ಟು ಸರ್ಕಾರದವರು ಸಹಾಯ ಮಾಡಿಕೊಟ್ರೆ ಸಾಲ ನಮ್ಗೆ.
ರೇಖಾ ಅಂತ.
ಹೇಳಿ ಮೇಡಮ್, ನಿಮ್ಮ
ನನ್ನ ಹೆಸರು ಡಾಕ್ಟರ್ ಶಶಿರೇಖಾ ಅಂತ. ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೆಗ್ಡಳ್ಳಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಎಲ್ಲಿ ಅದು ಹೆಗ್ಡಳ್ಳಿರೋದು?
ಹೆಗ್ಡಳ್ಳಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಡಿಸ್ಟ್ರಿಕ್ಟು. ಇಲ್ಲಿ ಅಡ್ಮಿಟ್ ಆಗಿರೋ ಅಶ್ವತ್ಥಮ್ಮ ಪೇಷಂಟು ಗರ್ಭಿಣಿ, ನನ್ನ ಅಧೀನಕ್ಕೆ ಬರುವಂಥ ವಿಲೇಜಲ್ಲಿ ಇರ್ತಾರೆ ಇವರು. ಇವರು 4 ವರ್ಷ ಹಿಂದೆ ಮದುವೆ ಆಗಿರ್ತಾರೆ. ಚೌಡಳ್ಳಿಗೆ ಸೇರಿರೋಂಥ ಶಿವಗೋಪಾಲಯ್ಯನವರನ್ನು ಮದುವೆ ಆಗಿರ್ತಾರೆ. ಇವರಿಗೆ ವಯಸ್ಸು, ಅಶ್ವತ್ಥಮ್ಮ ಅವ್ರಿಗೆ ವಯಸ್ಸು 37 ವರ್ಷ. ನಂತರ ಇವರು ಗರ್ಭಿಣಿಯಾಗಿ 3 ತಿಂಗಳು ಒಳಗಡೆನೆ ನಾವು ದಾಖಲಾತಿ ಮಾಡ್ಕೊಂಡಿರ್ತೀವಿ. ಅವ್ರಿಗೆ ತಿಂಗಳು ತಿಂಗಳು ಪರೀಕ್ಷೆಗೂ ಅವ್ರನ್ನ ಬರ ಹೇಳಿರ್ತೀವಿ. ಇವರು ನಮ್ಮ ಹತ್ರ ಪರೀಕ್ಷೆಗೂ ಬರ್ತಿದ್ರು. ಆದರೂ ಮಧ್ಯದಲ್ಲಿ ಇವರು ಕೆಲವು ಕಾರಣಗಳಿಂದ, ವೈಯಕ್ತಿಕ ಕಾರಣಗಳು, ಅವ್ರದ್ದೇನೋ ಸಾಲ ಇದೆ ಅಂತ ಹೇಳಿಬಿಟ್ಟು ಅವರು ಊರು ಬಿಟ್ಟು ಹೋಗಿರ್ತಾರೆ. ಕೇರಳಕ್ಕೆ ಹೋಗಿದ್ದಾರೆ ಅಂತ ಮಾಹಿತಿ ಬಂತು. ಕೇರಳದಲ್ಲಿ 4 ತಿಂಗಳು ಅವ್ರು ಅಲ್ಲೇ ಇದ್ದರು. ನಮಗೆ ಯಾವುದೇ ಥರ ಕೇರಳದವ್ರು ಇದ್ದಾರೆ ಅನ್ನೋ ಮಾಹಿತಿನೂ ಸಹ ನಮಗೆ ಗೊತ್ತಿರಲಿಲ್ಲ. ಅಕ್ಕಪಕ್ಕದವ್ರಿಗೆ ಹೇಳಿದ್ರು ಸಹ ನಮ್ಮ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅವರು ಇವರು ಹೋಗಿ ನಮ್ಮ ಸಿಸ್ಟರ್ಸ್ ಹೋದಾಗಲೂ ನಮಗೆ ಅವ್ರು ಕೇರಳ ಕಡೆ ಹೋಗಿದ್ದಾರೆ ಅನ್ನೋ ಮಾಹಿತಿನೂ ನಮಗೆ ಸಿಕ್ಕಿಲ್ಲ. ಯಾಕಂದರೆ ಇವರು ಫೋನು ಸಹ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಸಾಲಗಾರ ಕಾಟದಿಂದ ಅಂತ ನಮಗೆ ಮಾಹಿತಿ ಬಂತು. ನಂತರ ಇವರು ತಿರ್ಗಾ ನಮಗೆ ಜನವರಿ ಜುಲೈಯಲ್ಲಿ ನಮ್ಮ ಹತ್ರ ದಾಖಲಾತಿ ಆಗಿರೋದು. 2 ಸತಿ ಬಂದರು ಚೆಕಪ್ಗೆ. ಈ ಡಿಸೆಂಬರಲ್ಲಿ ಸಿಕ್ಕಿದ್ರು. ಡಿಸೆಂಬರಲ್ಲಿ ಸಿಕ್ಕಿದಾಗ ಅವ್ರಿಗೆ ಎಲ್ಲ ಬೇಕಾದ ಏನು ಲಸಿಕೆ ಹಾಕಬೇಕಾದ ಎರಡೂ ಲಸಿಕೆ ಹಾಕಿದ್ವಿ ಅವಳು ಇಲ್ಲಿಂದ ಹೋಗೋಕ್ಕೆ ಮುಂಚೆನೆ. ನಂತರ ಅವ್ರಿಗೆ ರಕ್ತ ಪರೀಕ್ಷೆಗಳು ಮಾಡಿಸಿದ್ದು ಉಂಟು. ಆಮೇಲೆ ಬಂದ ಮೇಲೆ ತಿರ್ಗಾ ಅವ್ರಿಗೆ ರಕ್ತ ಪರೀಕ್ಷೆಗಳು ಎಲ್ಲ ಚೆಕಪ್ ಮಾಡಿದಾಗ ಅವ್ರಿಗೆ BP ಕಂಡು ಬಂದಿರುತ್ತದೆ. ನಂತರ ರಕ್ತಹೀನತೆಯೂ ಕಂಡು ಬಂದಿರುತ್ತದೆ. ಅವರು ಅಲ್ಲೂ ಸಹ ಅಕ್ಕಪಕ್ಕದವ್ರಿಗೆ ಎಲ್ಲಿದ್ದರೂ ಸಹ ನಮಗೆ ಮಾಹಿತಿ ಕೊಡಬೇಕಂತ ಹೇಳಿದ್ರು ಸಹ ನಮಗೆ ಸಿಕ್ಕಿರಲಿಲ್ಲ. ಈ ಥರ ಆಗಿರೋದ್ರಿಂದ ಅವರು ಯಾವ ಊರಲ್ಲಿ ಇರೋದನ್ನೋ ಮಾಹಿತಿನೇ ನಮಗೆ ಲಭ್ಯವಿಲ್ಲದ ಕಾರಣ ಅವಳನ್ನ ಟ್ರೇಸ್ ಔಟ್ ಮಾಡೋದು ಕಷ್ಟ ಆಗಿತ್ತು. ಆದರೂ ಸಹ ನಾವು ಎಲ್ಲಿದ್ರೂ ಸಹ ಅಲ್ಲಿ ಚೆಕಪ್ ಮಾಡಿಸ್ಕೊಳ್ಳೋಕ್ಕಂತಲೇ ಹೇಳಿರ್ತೀವಿ. ನಂತರ ಇಲ್ಲಿ ಬಂದಾಗ ನಾವು ಅವಳಿಗೆ ಎಲ್ಲ ಚೆಕಪ್ಸ್ ಮಾಡಿ ಅವಳಿಗೆ ರಕ್ತಹೀನತೆದು ಬಗ್ಗೆನೂ ಅವಳಿಗೆ ಗಮನಕ್ಕೆ ತಂದಿದ್ವಿ. BP ಹೆಚ್ಚಿಗೆ ಇರುತ್ತದೆ ಅನ್ನೋದು ಸಹ ಅವಳಿಗೆ ಹೇಳಿ ಹೆಚ್ಚಿಗೆ ಚಿಕಿತ್ಸೆಗಾಗಿ ನಾವು ಗುಂಡ್ಲುಪೇಟೆ ಆಸ್ಪತ್ರೆಗೆ ಕರೆದೋಗಿದ್ವಿ. ಅಲ್ಲಿ ಅವಳು ಬರೋ ನಮಗೆ ಡಿಸೆಂಬರಲ್ಲಿ 16ಕ್ಕೆ ಸಿಕ್ಕಿರೋದು. ಟ್ರೀಟ್ಮೆಂಟು ಸಹ ಕೊಟ್ಟಿದ್ವಿ, ಬ್ಲಡ್ ಹಾಕ್ಸ್ಬೇಕಂತನೂ ಸಹ ಹೇಳಿದ್ವಿ, ಮಾತ್ರೆಗಳು ತಗೋತಾ ಇದ್ಲು. ನಂತರ ಅವಳಿಗೆ ಜನವರಿಲಿ ಮತ್ತೆ ಅವಳು ನಮಗೆ ಕಾಣಿಸ್ಕೊಂಡು ಚೆಕಪ್ಗೆ ಬರಲಿಲ್ಲ. ಕೆಲವೊಂದು ಕಾರಣಗಳೇನು ಅಂತಂದರೆ ಅಲ್ಲಿ ಆಶಾ ಕಾರ್ಯಕರ್ತರು ಕೆಲಸದಲ್ಲಿ ಇರಲಿಲ್ಲ. ಆ ಏರಿಯಾದಲ್ಲಿ ಪಕ್ಕದ ಆಶಾ ಕಾರ್ಯಕರ್ತೆ ನೋಡ್ಕೋತಾ ಇದ್ರು ಸಹ ನಮ್ಮ ಹತ್ರ ಚೆಕಪ್ಸ್ ಬರ್ತಿರಲಿಲ್ಲ ವೈಯಕ್ತಿಕ ಕಾರಣಗಳಿಂದ. ಅವಳು ಮತ್ತೆ ಜನವರಿಲಿ ನಮಗೆ ಸಿಕ್ಕಿದಾಗ ಅವಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಸ್ಕ್ಯಾನಿಂಗು ಸಹ ನಾವೇ ಖುದ್ದಾಗಿ ಹಣ ಸಹಾಯ ಮಾಡಿ ಅವಳಿಗೆ ಸ್ಕ್ಯಾನಿಂಗು ಮಾಡಿಸಿರುತ್ತೇವೆ.
ಈಗ ಅವಳ ಗಂಡ ಸರಿ ನೋಡ್ಕೊತಿರ್ಲಿಲ್ವಾ ಈಗ?
ಅವರು ಗಂಡ ಕುಡುಕ ಅಂತಲೇ ನಮಗೆ ಮಾಹಿತಿ. ಆಮೇಲೆ ಅವ್ನು ಸ್ವಲ್ಪ ಏನೋ ಆರೋಗ್ಯ ವಿಚಾರದಲ್ಲಿ ಏನೋ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ರು. ಅದಕ್ಕೂ ಸಹ ಅವರು ಮಿಸಸ್ಸೇ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಅದೇನೋ ಅದಕ್ಕೂ ಸಹ ಸಾಲ ಮಾಡ್ಕೊಂಡಿದ್ರು ಅಂತೆಲ್ಲ ಮಾಹಿತಿ ಕೊಡ್ತಾ ಇದ್ರು.
ಈಗ ಅವ್ರ ಗಂಡ
ಇದ್ರು ಇವರು ಸಹ ಇಲ್ಲೇ ಇದ್ರು, ಅವರೊಬ್ಬರೇ ಇರಲಿಲ್ಲ.
ಅವರು ಒಬ್ಬರೇ ಇರಲಿಲ್ಲ, ಜೊತೆಗೆ
ನಾವು ಜೊತೆಲೇ ಕಳಿಸಿದ್ವಿ. ಗುಂಡ್ಲುಪೇಟೆಯಿಂದ ನಗರಕ್ಕೆ ನಾವು ಜೊತೆಲೇ ಇದ್ವಿ. ಇವರು ಸಹ ನಮ್ಮ ಕಾರ್ಯಕರ್ತರು ಸಹ ಅವಳ ಜೊತೆಲೇ ಇದ್ದರು. ಬೆಳಗಿಂದ ಸಂಜೆವರೆಗೂ ಗುಂಡ್ಲುಪೇಟೆಯಲ್ಲಿ ಅವ್ರ ಜೊತೆಲೇ ಇದ್ದು ಡಾಕ್ಟರ್ ರೆಫರಲ್ ಲೆಟರ್ ಬರೆದ ಮೇಲೆ ಅಲ್ಲಿಂದ ನಾವು ನಗರಕ್ಕೆ 108ಅಲ್ಲಿ ಕಳಿಸಿದ್ವಿ, ಅಟೆಂಡರ್ ಸಮೇತ ಕಳಿಸಿದ್ವಿ. ಅಲ್ಲಿಂದ ನಗರದಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಚಲುವಾಂಬಗೆ ಕಳಿಸಿರ್ತಾರೆ. ಚಲುವಾಂಬದಲ್ಲಿ ಅಂತ ಇದೆ ಕೆ ಶೀಟಲ್ಲಿ ಒಂದು ಕಾಲ್ಗೆ ಬಂದಬೇಕಾಗಿತ್ತು. 4 ಪಿಂಟು ಪ್ಲೇಟ್ಲೆಟ್ಸ್ ಟ್ರಾನ್ಸ್ಫ್ಯೂಷನ್ ಆಗಿದೆ, 1 ಪಿಂಟು ಹೋಲ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಎಲ್ಲ ಆಗಿ BPನ ಕಂಟ್ರೋಲ್ ಮಾಡಿಕೊಂಡು 11ನೇ ತಾರೀಕು ಬೆಳಗಿನ ಜಾವ 12:15ಗೆ ಎಮರ್ಜೆನ್ಸಿ ಸಿಸೇರಿಯನ್ ಸೆಕ್ಷನ್ ತಗೊಂಡು ಹೆರಿಗೆ ಆಗಿದೆ. ಮಗು ತೂಕ ಗಂಡು ಮಗು ಆಗಿದೆ, ಚೆನ್ನಾಗಿದೆ. ತೂಕ ಬಂದು 2 kg ಇದೆ. ಮಗುನ NICU shift ಮಾಡಿ ಮಗುನೂ ಸಹ ಚೆನ್ನಾಗೇ ಇದೆ ಈಗ.
ಬಟ್ ಈಗ ತಾಯಿ ಸ್ವಲ್ಪ
ನೋಡಿ, ತಾಯಿನೂ ಸಹ ಟ್ರೀಟ್ಮೆಂಟಲ್ಲಿ ಇದೆ, BPಗೆ ಟ್ರೀಟ್ಮೆಂಟ್ ತಗೋತಾ ಇದೆ, ಜೊತೆಗೆ ಬ್ಲಡ್ ಟ್ರಾನ್ಸ್ಫ್ಯೂಷನಲ್ಲಿ ಆಗಿರೋದ್ರಿಂದ ಚೇತರಿಸ್ಕೋತಾ ಇದ್ದಾರೆ. ಅವರು ಸಹ ICU ಅಲ್ಲಿ ಇದ್ದಾರೆ. ಸೊ ಇಬ್ಬರು ತಾಯಿ ಮಗು ಇಬ್ಬರೂ ICU ಅಲ್ಲಿ ಇದ್ಕೊಂಡು ಅವರ ಆರೋಗ್ಯ ಚೆನ್ನಾಗಿ ಇದೆ, ಸೊ ಸುಧಾರಿಸ್ಕೋತಾ ಇದ್ದಾರೆ ಅನ್ನೋದು.
ಈಗ ಅವ್ರು ರೆಗ್ಯುಲರ್.
ಅವರು ಇರಲಿಲ್ಲ. ನಾಲ್ಕನೇ ವಿಸಿಟ್ಗೆ ಇಲ್ಲಿಗೆ ಬಂದರು.
ಸೊ ನಾನಂತೂ 4 ಆರೋಗ್ಯ ತಪಾಸಣೆ ನನ್ನಿಂದ ಆಗಿದೆ. ಅಷ್ಟರಲ್ಲಿ ನನ್ನ ಮಾಡಬೇಕಾಗಿರೋ ಕರ್ತವ್ಯ ನಾನು ಮಾಡಿದ್ದೀನಿ. ಅದರಿಂದ ಇಬ್ಬರು ತಾಯಿ ಮಗು ಇಬ್ಬರು ಕ್ಷೇಮವಾಗೇ ಇದ್ದಾರೆ ICU ಅಲ್ಲಿ. ಅವ್ರ ಯಜಮಾನ್ರದ್ದು ಆಕಸ್ಮಿಕ ಸಾವು, ಅದು ಏನಾಗಿದೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ನೋಡ್ತಾರೆ.